ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು Bengaluru Bulls match day. So successful ಆಗಿ ವಿಜಾಗ್ ಲೆಗ್ ಮುಗಿಸಿ ಇವತ್ತು ಜೈಪುರ್ ಲೆಗ್ ಸ್ಟಾರ್ಟ್ ಆಗ್ತಾ ಇದೆ. ಜೈಪುರ್ ಲೆಗ್ನ ಮೊದಲ ಮ್ಯಾಚ್ನಲ್ಲಿ ಇವತ್ತು ಬೆಂಗಳೂರು ಬುಲ್ಸ್ ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ನಡುವೆ ಮುಖಾಮುಖಿ ಆಗ್ತಾ ಇದೆ. ಸೊ 2ಕ್ಕೆ 2 ಸತತ ಗೆಲುವನ್ನು ಸಾಧಿಸಿರುವ ಬೆಂಗಳೂರು ಬುಲ್ಸ್ ಹ್ಯಾಟ್ರಿಕ್ ಜಯದತ್ತ ನೋಡ್ತಾ ಇರ್ತಾರೆ ಖಂಡಿತವಾಗ್ಲೂ. ಅದು ರೈಡಿಂಗ್ ಮತ್ತು ಡಿಫೆನ್ಸ್ ಎರಡೂ ಕೂಡ ಸಖತ್ತಾಗಿ ವರ್ಕ್ ಮಾಡ್ತಾ ಇದೆ. ಸೊ ಇವತ್ತಿನ ಪಂದ್ಯ ಕೂಡ ಅದೇ ರೀತಿ ಆಗಲಿ ಅಂತ ನಾವು ಆಶಿಸೋಣ. ಸೊ ಇವತ್ತಿನ ಪಂದ್ಯದ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಜೈಪುರ್ ಲೆಗ್ನ ಮೊದಲ ಮ್ಯಾಚ್ ಜೈಪುರ್ ವರ್ಸಸ್ ಬೆಂಗಳೂರು ಬುಲ್ಸ್ ಇವತ್ತು ನಡೀಲಿಕ್ಕಿದೆ. ವಿಜಾಗ್ ಲೆಗ್ನ ಬಳಿಕ ಬೆಂಗಳೂರು ಬುಲ್ಸ್ ಪಾಯಿಂಟ್ಸ್ ಟೇಬಲ್ನಲ್ಲಿ 8ನೇ ಸ್ಥಾನದಲ್ಲಿ ಎಂಡ್ ಮಾಡ್ತಾರೆ. ಮೊದಲ ಸ್ಥಾನದಲ್ಲಿ ದಬಾಂಗ್ದಲ್ಲಿ ಬರೋಬ್ಬರಿ 5ಕ್ಕೆ 5 ವಿನ್ನಿಂಗ್ ಸ್ಟ್ರೀಕನ್ನು ಮೇಂಟೈನ್ ಮಾಡೋ ಮುಖಾಂತರ ಫಸ್ಟ್ ಪ್ಲೇಸಲ್ಲಿದ್ದೆ. ಅದಾದ ಬಳಿಕ ಪುಣೇರಿ, you Mumba, ಹಾಗೆಯೇ ತೆಲುಗು, ಜೈಪುರ್, UP Yoddhas, Haryana ಆದಮೇಲೆ ಬೆಂಗಳೂರು ಬುಲ್ಸ್ ಇದೆ. ಸೊ ಇವತ್ತೇನಾದರೂ ಗೆದ್ದರೆ 5ನೇ ಸ್ಥಾನಕ್ಕೆ ಹೋಗೋ ಚಾನ್ಸ್ ಇರುತ್ತೆ. ಇನ್ ಕೇಸ್ ಏನಾದರೂ ಸ್ಕೋರ್ ಡಿಫರೆನ್ಸ್ ಏನಾದರೂ ಕಡಿಮೆ ಮಾಡಿಕೊಂಡ್ರೆ ಇನ್ನೂ ಕೂಡ 4th ಪ್ಲೇಸ್ಗೆ ಹೋಗೋ ಚಾನ್ಸ್ ಕೂಡ ಇದೆ. ಹಾಗಾಗಿ ಇವತ್ತು ಒಂದೊಳ್ಳೆ ಅಡ್ವಾಂಟೇಜ್ ಇದೆ ಬೆಂಗಳೂರು ಬುಲ್ಸ್ಗೆ ವಿನ್ ಆದರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಬೆಂಗಳೂರು ಬುಲ್ಸ್ ಇವತ್ತಿನ ಪಂದ್ಯಕ್ಕೂ ಕೂಡ ಸೇಮ್ ಪ್ಲೇಯಿಂಗ್ 7 ಅನ್ನೇ ಆಡಿಸ್ಬೋದು ಅಂತ ಅನಿಸ್ತಾ ಇದೆ, ಹೋದ ಎರಡು ಪಂದ್ಯದ ವನ್ನ ಗಮನದಲ್ಲಿ ಇಟ್ಕೊಂಡ್ರೆ. ಯಾಕಂದರೆ ಅದ್ಭುತವಾಗಿ ವರ್ಕ್ ಆಗಿದೆ ಈ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯೋಗೇಶ್ ಕ್ಯಾಪ್ಟನ್ಸಿಯಲ್ಲಿ ಸಖತ್ತಾಗಿ ಮಾಡ್ತಾ ಇದ್ದಾರೆ. ದೀಪಕ್ ಇನ್ನೊಂದು ಕಡೆ ಕಾರ್ನರಲ್ಲಿ ಸಖತ್ತಾಗಿ ಡಿಫೆನ್ಸ್ ಆಗ್ತಾ ಇದ್ದಾರೆ. ಸಂಜಯ್, ಸತ್ಯಪ್ಪ ಮಟ್ಟಿ, ಆಶೀಶ್, ಅಲಿರೇಜಾ ಹಾಗೂ ಜಿತೇಂದ್ರ 5 ಡಿಫೆಂಡರ್ಸ್ ಹಾಗೂ 2 ರೈಡಿಂಗ್ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗ್ತಾ ಇದೆ. ಇನ್ ಕೇಸ್ ಏನಾದರೂ ಒಂದು ರೈಡರ್ ಬೇಕಾದರೆ ಗಣೇಶ್ ಅವರು ಬಂದು ಅವರು ಕೂಡ ಪಾಯಿಂಟ್ಸ್ ತಗೊಂಡು ಬರ್ತಾ ಇದ್ದಾರೆ. ಒಂದೊಳ್ಳೆ ಕಾಂಬಿನೇಷನ್ನಲ್ಲಿ ಟೀಮ್ ವರ್ಕ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಅದ್ಭುತವಾಗಿ ಸೆಟ್ ಆಗಿದೆ ಟೀಮು ಹೋದ ಎರಡು ಪಂದ್ಯದಿಂದ. ಅಲಿ ರೇಜಾ ಮೇನ್ ಮ್ಯಾನ್ ಆಗಿದ್ದಾರೆ ನಮಗೆ. 3 ಸೂಪರ್ 10 ಈ ಸೀಸನ್ನಲ್ಲಿ ಆಲ್ರೆಡಿ ಗಳಿಸಿ ಆಗಿದೆ ಅವರು. ಸೊ ಅದ್ಭುತವಾದ ಫಾರ್ಮ್ನಲ್ಲಿದ್ದಾರೆ ಅಲಿ ರೇಜಾ ಅವರು. ಸೊ ಇನ್ನು ಜೈಪುರ್ ಕೂಡ ಅದ್ಭುತವಾಗಿದೆ ಟೀಮು. ಸೊ 4ರಲ್ಲಿ 2 ವಿನ್ ಆಗಿದ್ದಾರೆ ಅವರು ಈ ಸೀಸನ್ನಲ್ಲಿ. ಸೊ ಹಾಗಾಗಿ ಒಂದೊಳ್ಳೆ ಫೈಟ್ ಸಿಗೋದಂತೂ ಪಕ್ಕ ಅಂತಲೇ ಹೇಳ್ಬೋದು ಇವತ್ತು. ಇನ್ನು ಇವೆರಡು ತಂಡದ ನಡುವಿನ ಹೆಡ್ ಟು ಹೆಡ್ ಈವರೆಗೆದ್ದು ಹೇಗಿದೆ ಅಂತ ನೋಡೋದಾದರೆ 22 ಪಂದ್ಯಗಳು ಈ ಎರಡು ತಂಡ ಮೊದಲೇ ಮುಖಾಮುಖಿ ಆಗಿದ್ದು 9ರಲ್ಲಿ ಬುಲ್ಸ್ ಗೆದ್ದಿದ್ರೆ 11ರಲ್ಲಿ ಜೈಪುರ್ ವಿನ್ ಆಗಿದೆ. ಸ್ವಲ್ಪ ನೆಕ್ ಟು ನೆಕ್ ಅಂತಲೇ ಹೇಳ್ಬೋದು. ಈ ಎರಡು ತಂಡ ಮುಖಾಮುಖಿ ಆದಾಗ 2 ಪಂದ್ಯ ಡ್ರಾ ಕೂಡ ಆಗಿದೆ. ಸೊ ನೋಡೋಣ ಇವತ್ತಿನ ಪಂದ್ಯ ಹೇಗಾಗುತ್ತೆ ಅಂತ. ಹೋಪ್ಫುಲಿ ಬೆಂಗಳೂರು ಬುಲ್ಸ್ ಹ್ಯಾಟ್ರಿಕ್ ಮಾಡ್ತಾರೇನೋ ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಜೈಪುರ್ ಲೆಗ್ ಇವತ್ತಿನ ಮೊದಲ ಪಂದ್ಯ ಬೆಂಗಳೂರು ಬುಲ್ಸ್ ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್. ಸೊ ನಮಗೆ ಲಕ್ಕನ್ನು ತಂದು ಕೊಡುತ್ತಾ ಈ ಲೆಗ್ ಕೂಡ ಅಂತ ನೋಡೋಣ. ಸೊ ಜೈಪುರ್ನಲ್ಲಿ ಹೇಗಿದೆ ಲಕ್ ಅಂತ ಇವತ್ತು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. So ಇವತ್ತಿನ ಪಂದ್ಯ ಯಾರು ಗೆಲ್ಬೋದು ಅಂತ ಸಣ್ಣ ಪ್ರಿಡಿಕ್ಷನನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೋಡೋಣ ಯಾರು ಪ್ರಿಡಿಕ್ಷನ್ ಕರೆಕ್ಟ್ ಆಗ್ಬೋದು ಅಂತ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ SPORTS IN KANNADA. Thank you, bye.